ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ದೇವಿ ನವರಾತ್ರಿ ಶುಭಾಶಯಗಳು. ಈಗ ಮೂರನೆಯ ದಿನ ನಾವು ಚಂದ್ರಘಂಟಾದೇವಿ ಆರಾಧನೆಯನ್ನು ಮಾಡಿದ್ದೀವಿ. ಇಲ್ಲಿಂದ ಏನಪ್ಪ ಅಂದರೆ ದೇವಿ ನವರಾತ್ರಿಯನ್ನು 9 ದಿನಗಳು ನಾವು ಆರಾಧನೆ ಮಾಡ್ತೀವಿ. ಈ ಸಾರಿ 10 ದಿನ ಬಂದು 11ನೇ ದಿನ ವಿಜಯದಶಮಿ ಅಂತ ಹೇಳ್ತಾ ಇದ್ದಾರೆ. ಕ್ಯಾಲೆಂಡ್ರಲ್ಲೂ ಅದೇ ಥರ ಬಂದಿದೆ. ವಿಶೇಷ ದಿನಗಳು ಅಂತ ಸಹ ಹೇಳ್ತಾರೆ, ತುಂಬ ಒಳ್ಳೆಯ ದಿನಗಳು ಬಂದಿದ್ದಾವೆ ಅಂತ. ಹಾಗಾಗಿ ನಾವು ಇಲ್ಲಿ ನವರಾತ್ರಿಯನ್ನು 3 ಭಾಗಗಳಾಗಿ ನಾವು ಆಚರಣೆ ಮಾಡ್ತೀವಿ. ಮೊದಲನೆಯ 3 ದಿನವನ್ನು ಲಕ್ಷ್ಮಿಯ ರೂಪದಲ್ಲಿ, ಎರಡನೆಯ 3 ದಿನವನ್ನು ಸರಸ್ವತಿಯ ರೂಪದಲ್ಲಿ, ಕೊನೆಯ 3 ದಿನವನ್ನು ಮಹಾಕಾಳಿ ಮಹಾದುರ್ಗಾದೇವಿಯ ಅವತಾರದಲ್ಲಿ ಈ ಮೂರು ಮೂರು ದಿನಗಳ ಒಂದು ಆಚರಣೆಯನ್ನು ಮಾಡ್ತೀವಿ. ಈ ಮೂರನೇ ದಿನದಿಂದ ಕೆಲವರು ಗೊಂಬೆ ಕೂರ್ಸೋಕ್ಕೆ ಶುರು ಮಾಡ್ತಾರೆ, ಕೆಲವರು ಏನು ಮಾಡ್ತಾರೆ, ಸರಸ್ವತಿ ಆಹ್ವಾನ ಮಾಡ್ತಾರೆ, ಕೆಲವರು ಮೂಲ ನಕ್ಷತ್ರದಲ್ಲಿ ಸರಸ್ವತಿ ಆಹ್ವಾನ ಮಾಡಿಬಿಟ್ಟು ಅವಾಗೆ ಪೂಜೆ ಮಾಡ್ತಾರೆ. ಹೀಗೆ ಈ ಒಂದು ಕುಷ್ಮಾಂಡ ದೇವಿ ಅಂತ ಏನು ಬರುತ್ತಲ್ಲ, ನಾಲ್ಕನೆಯ ದಿನ ನಾವು ಕುಷ್ಮಾಂಡ ದೇವಿಯನ್ನು ಆರಾಧನೆ ಮಾಡ್ತೀವಿ. ಅಲ್ಲಿ ತಾಯಿ ಪಾರ್ವತಿ ದೇವಿಯು ಇಡೀ ಬ್ರಹ್ಮಾಂಡದ ಒಂದು ಬಸಿರನ್ನೇ ಹೊತ್ತಿರ್ತಾಳೆ. ಮಹಾಮಾತೆ, ಎಲ್ಲರಿಗೂ ಮಹಾತಾಯಿ ಆಕೆ. ಸದಾ ಒಂದು ಕೂಷ್ಮಾಂಡ ಅಂದರೆ ಅಂಡ, ಚಿಕ್ಕದಾಗಿರ್ತಕ್ಕಂಥ ಬೀಜ, ಆ ಒಂದು ರೂಪದಲ್ಲಿ ಆ ತಾಯಿಯನ್ನು ಆ ದಿನ ನಾವು ಆಚರಣೆ ಮಾಡ್ತೀವಿ. ಈ ಕೆಲವೊಬ್ಬರಿಗೆ ತುಂಬ ಜನಕ್ಕೆ ಮಕ್ಕಳಾಗಿರಲ್ಲ, ಆಮೇಲೆ ಮಗು ಆಗುತ್ತೆ, ನಿಲ್ತಾ ಇರಲ್ಲ ಗರ್ಭ, ಅಂಥವರು ಈ ಕುಷ್ಮಾಂಡ ದೇವಿಯ ಆರಾಧನೆ ಮಾಡೋದ್ರಿಂದ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಕೆಲವೊಂದು ಹೆಣ್ಮಕ್ಳಿಗೆ ಗರ್ಭಾಶಯದ ತೊಂದರೆಗಳು ಇರ್ತವೆ, ಅದಕ್ಕೆಲ್ಲ ಕಾರಣ ಈ ಒಂದು ಕುಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಅನಾಹುತಗಳು ತಪ್ಪಿ ಅವರು ಸಂತಾನವನ್ನು ಬೆಳೆಸ್ತಾರೆ ಅಂತ ಸಹ ಕೆಲವೊಂದು ಈ ದೇವಿ ಇದರಲ್ಲಿ ಓದಿದ್ದೀನಿ ನಾನು. ಹಾಗಾಗಿ ಈ ಕುಷ್ಮಾಂಡ ದೇವಿಯನ್ನು ಮತ್ತೆ ಆಚರಣೆ ಹೇಗೆ, ಅವತ್ತಿನ ದಿನ ಏನು ಮಾಡ್ತಾರೆ, ಹೇಗೆ ಆ ಪಾರ್ವತೀ ದೇವಿ ಎಷ್ಟು ಎಲ್ಲ ಇಡೀ ಬ್ರಹ್ಮಾಂಡಕ್ಕೆ ತಾಯಿ, ಆ ತಾಯಿಗೆ ಯಾವುದೇ ರೀತಿ ಭೇದ ಭಾವ ಆಗಲಿ, ಮನುಷ್ಯರ ಮೇಲೆ ಒಂದು ಮೋಹ ಆಗಲಿ ಏನೂ ಇರಲ್ಲ. ಮಾಮೂಲಿ ತಾಯಂದ್ರಿಗೆ ಮೋಹ ಇರುತ್ತೆ, ಹಾಗೆ ಈ ಒಂದು ಸ್ವಾರ್ಥ ಇರುತ್ತೆ. ಆದರೆ ಜಗನ್ಮಾತೆಗೆ ಯಾವುದೇ ರೀತಿ ಮೋಹ ಇರಲ್ಲ, ಪ್ರೀತಿ ಮಾತ್ರ ಇರುತ್ತೆ ತನ್ನ ಮಕ್ಕಳ ಮೇಲೆ. ಹಾಗೆ ಎಲ್ಲವನ್ನೂ ಕೊಟ್ಟು ನೋಡ್ತಾಳೆ, ಕೊಡದೇನೂ ನೋಡ್ತಾಳೆ, ಆದರೆ ಎಲ್ಲ ಸರಿದೂಗಿಸೋವಂಥವಳು ಆ ಜಗನ್ಮಾತೆ ಕುಷ್ಮಾಂಡ ದೇವಿ. ಹೀಗೆ ಎಲ್ಲದನ್ನೂ ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದನ್ನು ತನ್ನ ಹೊಟ್ಟೆಯಲ್ಲಿ ಒಂದು ಸಣ್ಣ ಅಂಡದ ರೂಪದಲ್ಲಿ ಧರಿಸಿರ್ತಾಳೆ ಅಂತ ಹೇಳ್ತಾರೆ ವೀಕ್ಷಕರೇ. ಹಾಗೆ ಈ ಕುಷ್ಮಾಂಡ ದೇವಿಯ ನಾವು ಮಂತ್ರವನ್ನು ಯಾವ ರೀತಿ ಇದು ಮಾಡಬೇಕು, ಹಾಗೆ ಈ ಕುಷ್ಮಾಂಡ ದೇವಿಗೆ ಹೇಗಿರ್ತಾಳೆ. ಕುಷ್ಮಾಂಡ ದೇವಿ 8 ಭುಜಗಳನ್ನು ಹೊಂದಿರ್ತಾಳೆ. ಹಾಗೆ 4 ಧನಸ್ಸು ಹಿಡ್ದಿರ್ತಾಳೆ ಕೈಯಲ್ಲಿ, ಬಾಣ ಒಂದು 4 ಕೈಯಲ್ಲಿ, ಮತ್ತು ಚಕ್ರ ಗದೆ ಹಿಡಿದಿರ್ತಾಳೆ. ಮತ್ತು ಇನ್ನೂ 4 ಕೈಯಲ್ಲಿ ಕಮಲ ಮತ್ತು ಅಮೃತ ಕಳಶನ ಇರ್ತಾಳೆ, ಜಪಮಾಲೆ ಇರುತ್ತೆ, ಹಾಗೆ ಕಮಂಡಲ ಇರುತ್ತೆ ವೀಕ್ಷಕರೇ. ಇದು ಆ ಕುಷ್ಮಾಂಡ ದೇವಿಯ ಒಂದು ಚಿತ್ರದ ವರ್ಣನೆ. ಹಾಗೆ ಇಲ್ಲಿ ಈ ಕುಷ್ಮಾಂಡ ದೇವಿಯನ್ನು ನಾವು ಆರಾಧನೆ ಮಾಡೋದ್ರಿಂದ ನಮ್ಮ ಒಂದು ಚೈತನ್ಯ ಆಗಲಿ, ಧ್ಯಾನದಲ್ಲಿ ಕಾಸ್ಮಿಕ್ ಎನರ್ಜಿ ಲೆವೆಲ್ಲು ಇದನ್ನು ನಮ್ಮ ಧ್ಯಾನ ಮಾಡ್ತಾಯಿದ್ರೆ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಕುಷ್ಮಾಂಡ ದೇವಿಯನ್ನು ನಾವು ಯಾವ ಚಕ್ರದ ಜಾಗೃತ ಮಾಡ್ಕೊಳ್ಳೋದಕ್ಕೆ ಆರಾಧನೆ ಮಾಡಬೇಕು ಅಂದರೆ ಅನಾಹತ ಚಕ್ರವನ್ನು ನಾವು ಮನಸ್ಸಲ್ಲಿಟ್ಕೊಂಡು ಈ ಧ್ಯಾನವನ್ನು ಮಾಡಬೇಕು. ಒಂದು ಕಡೆ ಅಮ್ಮನ ರೂಪ, ಇನ್ನೊಂದು ಕಡೆ ಒಂದು ಅನಾಹತ ಚಕ್ರ ಇಟ್ಕೊಂಡು ಹಾಗೆ ಮಂತ್ರ, ಆ ಮಂತ್ರದ ಜಪ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಮಂತ್ರವನ್ನು ಆವತ್ತಿನ ಆ ಏನು ಬಂದಿರುತ್ತೋ ಆ ಮಂತ್ರ ಜಪವನ್ನು ಮಾಡಬೇಕು ನಾವು. ಅದರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಅವತ್ತು ಏನಾದರೂ ಕರೆದಿರೋ ಪದಾರ್ಥಗಳನ್ನು ನಾವು ನೈವೇದ್ಯಕ್ಕೆ ಮಾಡ್ಬೋದು ವೀಕ್ಷಕರೇ. ಹಾಗೆ ಕೋಸಂಬರಿ, ಪಾನಕ ಮಾಮೂಲಿ ಇರುತ್ತೆ, ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮ ನಾನು ಸೌಂದರ್ಯಲಹರಿ ಹೇಳಿದ್ದೀನಿ, ದಿನ ಹತ್ತತ್ತಂತೆ. ಹಾಗೆ ದೇವಿ ಖಡ್ಗಮಾಲವನ್ನು ತಪ್ಪದೇ ಓದಿ ಪ್ರತಿದಿನ, ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆನಾದರೂ ಓದಿ ಕುಂಕುಮಾರ್ಚನೆ ಮಾಡಿ. ಹಾಗೆ ಅಷ್ಟೋತ್ತರಗಳು ಪ್ರತಿಯೊಂದು ದೇವಿಯ ಆಯಾ ದೇವಿಯ ದಿನದ ಏನಿರುತ್ತೋ ಆ ಅಷ್ಟೋತ್ತರಗಳನ್ನು ಪ್ರತಿಯೊಂದು ವಿಡಿಯೋನ ಡೈಲಿ ಸಾಯಂಕಾಲ ನಾನು ಆ ವಿಡಿಯೋ ಬಿಡ್ತಾಯಿದ್ದೀನಿ ವೀಕ್ಷಕರೇ. ಹಾಗಾದರೆ ಈ ದೇವಿಯ ಒಂದು ಮಂತ್ರ ಜಪವನ್ನು ಯಾವ ಮೂಲ ಮಂತ್ರ ಅನ್ನೋದನ್ನು ನೋಡೋಣ. ಸುರ ಸಂಪೂರ್ಣ ಕಲಶಂ ರುಧಿರಾಪ್ಲೂತಮೇವ ಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡಾ ಶುಭರಾಸ್ತುತೇ. ಇದು ಈ ಕುಷ್ಮಾಂಡ ದೇವಿಯ ಒಂದು ಮಂತ್ರ ಅಂತಲೇ ಹೇಳ್ಬೋದು ವೀಕ್ಷಕರು. ಇದಿಷ್ಟು ಕುಷ್ಮಾಂಡ ದೇವಿಯ ಬಗ್ಗೆ ಇರ್ತಕ್ಕಂಥ ಒಂದು ವಿವರಣೆ. ಹಾಗೆ ಈ ದಿನದಿಂದ ಸರಸ್ವತಿ ಆರಾಧನೆ ಸಹ ಇರುತ್ತೆ. ಮಕ್ಕಳಿಗೆ ಒಳ್ಳೆಯ ವಾಕ್ ಸಿದ್ಧಿಗಾಗಿ ಹಾಗೆ ಜ್ಞಾನಕ್ಕಾಗಿ ಪ್ರತಿಯೊಬ್ಬರು ಸರಸ್ವತಿ ಪೂಜೆಯನ್ನು ಮಾಡ್ತಾರೆ. ಹಾಗೆ ಎಲ್ಲ ದೇವಿ ನವರಾತ್ರಿಯ ದಿನಗಳು ಅತ್ಯಂತ ಪವಿತ್ರವಾದ ಅಷ್ಟೇ ಶಕ್ತಿಯುತವಾಗಿರ್ತವೆ ಅಂತಲೂ ಹೇಳೋದಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಬಂದಿರತಕ್ಕಂಥ ಮುತ್ತೈದರಿಗೆ ಮನೆಗೆ ಯಾರೇ ಬರಲಿ ಅರಿಶಿನ ಕುಂಕುಮ ಕೊಟ್ಟು ಕಳಿಸಿ, ತಾಂಬೂಲ ನಿಮ್ಗೆ ಏನಿರುತ್ತೋ ನಿಮ್ಮ ಮನೇಲಿ ಅದನ್ನೇ ಕೊಡಿ. ಪ್ರಸಾದ ಸಹ ಅಷ್ಟೇ, ಮಕ್ಕಳಿಗೆ ಪ್ರಸಾದ ಹಂಚಿ ಅಂತ ಹೇಳ್ತೀನಿ ವೀಕ್ಷಕರೇ. ಮತ್ತು ಮುಂದಿನ ದಿನ ಸ್ಕಂದ ಮಾತೆಯೊಂದಿಗೆ ಸಿಗೋಣ ವೀಕ್ಷಕರೇ.